ಎತ್ತಬೇಕಾದ್ರೆ ಮಣ್ಣು ಅದ್ರ ಹೂಳು ತುಂಬಿಕೊಂಡಿದೆ, ಕಲ್ಲುಗಳಿದೆ, ಅದನ್ನ ಎತ್ತಬೇಕು ಅಂತ ಹೋರಾಟ ಮಾಡ್ತೇವೆ ನಾವು. ಆವಾಗಲೂ ಕೇಸುಗಳು ಹಾಕಿಸ್ಕೊಂಡು ಮೊನ್ನೆ ಆ ಕೇಸು ಮುಗಿದಿತ್ತು. ಅದನ್ನು ಈಗ ಮಾತಾಡೋರಿಲ್ಲ. ಇವತ್ತು ಕೊಳಚೆ ನೀರು, ಕೊಳಚೆ ನೀರು ಇವತ್ತು ಎಲ್ಲ ಕೆರೆಗಳು ತುಂಬಿದ ಪರಿಣಾಮ ನಮ್ಮ ಚಿತ್ರಾವತಿ ಡ್ಯಾಮ್ ಬರ್ತಾ ಇದೆ. ಆ ಕೊಳಚೆ ನೀರನ್ನೇ ಈಗ ನಾವು ಕುಡಿತಕ್ಕಂಥದ್ದು ಆಗ್ತಾ ಇದೆ. ಮತ್ತೆ ಅದನ್ನು ಪ್ಯೂರಿಫೈ ಮಾಡೋದು ಅಂದ್ರೆ ಸರಿ ಇಲ್ಲ, ಅದನ್ನು ನಿರ್ವಹಣೆ ಮಾಡ್ತಾ ಸರಿ ಇಲ್ಲ. ಸೊ ಇಂಥದಕ್ಕೆ ಒತ್ತು ಕೊಟ್ಟು ನೀವೇನಾದ್ರೂ ಮಾಡೋಕೆ ಆಗಲ್ವೋ, ಅಥವಾ ಹಳ್ಳಿಗಳಿಗೆ ನೀರು ಕೊಡ್ತಕ್ಕಂಥದ್ರ ಬಗ್ಗೆ ಚಕಾರ ಇಲ್ಲ, ಏನೂ ಇಲ್ಲ, ತರಾತರಿ ಈ ರೀತಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಸರಿಯಾದಂಥ ಕ್ರಮ ಅಲ್ಲ. ಇದು ಮಾನ್ಯ ಶಾಸಕರಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ವೇ ಅಲ್ಲ. ಯಾಕಂದರೆ ಹೋರಾಟಗಾರರು ಯಾವತ್ತೂ ಕೂಡ ಶ್ರೀರಾಮರೆಡ್ಡಿ ಮನಸ್ಸು ಮಾಡಿದ್ರೆ ಯಾವತ್ತಾದ್ರೂ ಶ್ರೀರಾಮರೆಡ್ಡಿ ಡ್ಯಾಮ್ ಅಂತ ಇಟ್ಕೋಬೋದಾಗಿತ್ತು, ಅವ್ರು ಮಾಡಲಿಲ್ಲ. ಅದೇ ಅಲ್ಲ, ಅವ್ರು ಏನು ಮಾಡಿದ್ರು ಕೂಡ ಅವ್ರ ಹೆಸರು ಇಡಬೇಕು ಅಂತಂದು ಮಾಡಲಿಲ್ಲ. ಅವರು ಕೂಡ ಅವತ್ತು ಚಿತ್ರಾವತಿ ಅಣೆಕಟ್ಟು ಅಂತಲೇ ಇಟ್ಟರು, ಚಿತ್ರಾವತಿ ಡ್ಯಾಮ್ ಅಂತ ಜಲಾಶಯ ಅಂತ ಇಟ್ಟರು. ಅದನ್ನು ಈಗ ಈ ರೀತಿ ಮಾಡ್ತಕ್ಕಂಥ ಸರಿ ಇಲ್ಲ. ಮಾನ್ಯ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಗಳು ಅವರಿದ್ದರು ಗೊತ್ತು, ಅದನ್ನು ನಾವು ಗೌರವಿಸ್ತೀವಿ. ಅವ್ರು ಮಾಡಲಿಕ್ಕೆ ಬೇರೆ ಏನಾದರೂ ಮಾಡಲಿ. ಮಾನ್ಯ ಸುಬ್ಬಾರೆಡ್ಡಿ ಅವರು ಬೇಕಾದರೆ ಮೆಡಿಕಲ್ ಕಾಲೇಜ್ ಬಾಗೇಪಲ್ಲಿಗೆ ತಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್, ಅದಕ್ಕೆ S M Krishna medical college ಅಂತ ಇಲ್ಲಿ ಅದನ್ನು ನಾವು ಗೌರವಿಸ್ತೀವಿ. ಅಥವಾ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ತಂದು ಆ ಕೆಲಸ ಮಾಡಲಿ, ನಾವು ಅದನ್ನು ಒಪ್ಕೊಳ್ತೀವಿ. ಅದನ್ನು ಬಿಟ್ಬಿಟ್ಟು ಈ ರೀತಿಯಾದಂಥ, ಅಂದರೆ ಒಬ್ಬ ಹೋರಾಟಗಾರ ಒಂದು ಚಳುವಳಿಯನ್ನು ಮುಖಾಂತರವಾಗಿ ಬಂದಿರತಕ್ಕಂಥ ಇದನ್ನು, ಆ ಇತಿಹಾಸವನ್ನೇ ತಿರುಚಿ ಬರೀತಕ್ಕಂಥ ಒಂದು ಷಡ್ಯಂತ್ರ ಇದೆಯಲ್ಲ, ಇದನ್ನು ಖಂಡನೆ ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ಇದನ್ನು ವಿರೋಧಿಸಿ ಎಲ್ಲ ಜನತೆ, ಚಿತ್ರಾವತಿ ಅಣೆಕಟ್ಟು ಹೋರಾಟ ಸಮಿತಿಯಲ್ಲಿ ಹಿಂದೆ ಭಾಗವಹಿಸಿದಂಥ ಎಲ್ಲ ಮುಖಂಡರುಗಳು, ಎಲ್ಲ ಸಂಘ ಸಂಸ್ಥೆಗಳು, ಶ್ರೀರಾಮರೆಡ್ಡಿ ಅಭಿಮಾನಿಗಳು ಎಲ್ಲರೂ ಸೇರಿ ಎರಡನೇ ತಾರೀಕು ಇದನ್ನು ವಿರೋಧಿಸಿ ಮುನ್ಸಿಪಾಲಿಟಿ ಮುಂದೆ, ಮುನ್ಸಿಪಲ್ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ಈಗ ಅಭಿವೃದ್ಧಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಭಿವೃದ್ಧಿ ಏನಾಗಿದೆ ಅಂತಕ್ಕಂಥದ್ದನ್ನು ಮುಂದೆ ಅದನ್ನು ಜನತೆಯಿಂದ ಬರ್ತಾ ಇದೆ ಪ್ರತಿರೋಧ, ಹೇಗಿರುತ್ತೆ ಏನಿದೆ ಅಂತಕ್ಕಂಥದ್ದನ್ನು. ಆದರೆ ಇದನ್ನು ಫಸ್ಟ್ ಕೈ ಬಿಡಬೇಕು, ಈ ಎಸ್ ಎಂ ಕೃಷ್ಣ ಹೆಸರೇನಿದೆ ಕೈ ಬಿಡಬೇಕು, ಅದಕ್ಕೆ ಶ್ರೀರಾಮರೆಡ್ಡಿ ಹೆಸರನ್ನು ಜಲಾಶಯ ಅಂತೇಳಿ ಇಡಬೇಕು, ಇಲ್ಲ ಚಿತ್ರಾವತಿ ಅಣೆಕಟ್ಟು ಹೋರಾಟ ಅಣೆಕಟ್ಟು ಏನು ಜಲಾಶಯ ಅದನ್ನು ಮುಂದುವರಿಸಬೇಕು, ನಮ್ಮದೇ ತಕರಾರಿಲ್ಲ ಅದರ ಮೇಲೆ. ಆದರೆ ಈ ರೀತಿಯಾಗಿ ತನ್ನ ಕ್ಷುಲ್ಲಕ ಬುದ್ಧಿ ತೋರಿಸಿ ತನ್ನ ರಾಜಕೀಯ ಇದನ್ನು ಬೇಲೆ ಬೇಯಿಸ್ಕೊಳ್ತಕ್ಕಂಥ ವಿಧಾನ ಇದೆಯಲ್ಲ, ಇದು ತಪ್ಪು ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿರ್ತಕ್ಕಂಥ ಶಾಸಕರು ಬಂದು ಕಾಂಗ್ರೆಸ್ಸು, ಮಿನಿಸ್ಟ್ರು ಬಂದು ಕಾಂಗ್ರೆಸ್ಸು, ಎಸ್ ಎಂ ಕೃಷ್ಣ ಬಂದು ಬಿ ಜೆ ಪಿ. ಈ ರಾಜಕಾರಣಗಳನ್ನು ನೋಡಿದ್ರು ಕೂಡ ಇದು ಯಾಕೆ ಇದೆಲ್ಲ ಅಂತಕ್ಕಂಥದ್ದು ಕೂಡ ಅರ್ಥ ಆಗಲ್ಲ. ಅಂದರೆ ಇದ್ರ ಅರ್ಥ ಏನಂದರೆ, ಇಲ್ಲಿ ಶ್ರೀರಾಮರೆಡ್ಡಿ ಹೆಸರು ಸ್ವಲ್ಪ ಬದಲಾವಣೆ ಆಗಬೇಕು, ಜನಮಾನಸದಿಂದ ದೂರ ಆಗಬೇಕು, ಅದು ಮಾಡಬೇಕು ಅಂದರೆ ಈ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಷಡ್ಯಂತ್ರ ಇದರಲ್ಲಿದೆ. ಇದನ್ನು ವಾಪಸ್ ಪಡಿಬೇಕು. ವಾಪಸ್ ಪಡೆಯೋ ತನಕ ನಮ್ಮ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ಎರಡನೇ ತಾರೀಕು ಅದು ಪ್ರಾರಂಭ ಆಗ್ತದೆ. ಸರ್ಕಾರ ಸಂಬಂಧಪಟ್ಟ ಶಾಸಕರು, ಮಂತ್ರಿಗಳು ಈ ನಡೆಯಿಂದ ವಾಪಸ್ ಬರಬೇಕು. ಶ್ರೀರಾಮರೆಡ್ಡಿ ಜಲಾಶಯ ಅಂತ ಹೆಸರಿಡಬೇಕು. ಆ ರೀತಿಯಲ್ಲಿ ಆಗಲ್ಲ ಅಂತ ಏನಿದೆ ಅದನ್ನು ಮುಂದುವರಿಸಬೇಕು. ಅದಕ್ಕೆ ಸಂಬಂಧಪಟ್ಟ ಯಾವುದೇ ಇದನ್ನು ಮುಂದೆ ಹೆಜ್ಜೆ ಹಾಕಬಾರ್ದು ಅಂತಕ್ಕಂಥ ರೀತಿ ಎರಡನೇ ತಾರೀಕು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆ ಈ ಹೋರಾಟಕ್ಕೆ ಬರಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡ್ತೀವಿ. ಮಾಧ್ಯಮದವರಲ್ಲೂ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ. ಇದು ಹೋರಾಟದ ನಾಯಕ ನಮ್ಮ ನಾಯಕ ಜಿ ವಿ ಶ್ರೀರಾಮರೆಡ್ಡಿ. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಬೇಕಿದೆ. ಯಾಕಂದ್ರೆ ಅಂತಹ ದೂರದೃಷ್ಟಿ ಇರ್ತಕ್ಕಂಥ ನಾಯಕ ಏನಿದ್ದಾರೆ ಅವರ ಹೆಸರು ಅಮರ ಅಜರಾಮರವಾಗಿರಬೇಕು. ಅದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಹೋರಾಟವನ್ನು ಬೆಂಬಲಿಸಬೇಕು, ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮಾಧ್ಯಮ ಮುಖಾಂತರವಾಗಿ ನಾನು ಮನವಿ ಮಾಡ್ತೀನಿ.